Hi friends, welcome to my YouTube channel Preethi Girish vlog. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ನಾನು ಶಾಪ್ ಹತ್ರನೇ ಹೋಗಿಲ್ಲ, ಫುಲ್ ಮನೇಲೇ ಇದ್ದೀನಿ ಇವತ್ತು. ಬ್ಲೌಸು ಸ್ಟಿಚ್ ಮಾಡಿದ್ದಾಯಿತು, ಮತ್ತು ಮನೇಲಿ ಕುಕ್ಕಿಂಗ್ ಮಾಡಿದೆ. ಕುಕ್ಕಿಂಗ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಕುಕ್ಕಿಂಗ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿ 4 o'clockಗೆ ಬಂತು. ಇವಾಗ ಹೊರಡಬೇಕು ನಾನು ಶಾಪಿಗೆ. ಹೊರಡೋ ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗೀತಲ್ಲ, ಸೊ ರೆಡಿಯಾಗಿ ಹೋಗೋಣ ಅಂತ ಸುಮ್ಮನೆ ಅದೇ. ಈಗ ಟೈಮ್ ಆಯಿತು. ಹಾಗೆ ಪಕ್ಕದ ಅಂಗಡಿ ಇವತ್ತು ಪೂಜೆ ಇದೆ. ನಮ್ಮ ಅಂಗಡಿ ಇದೆಲ್ಲ ನಾಳೆ ಪೂಜೆ ಇದೆ. ಸೊ ಪಕ್ಕದ ಆರ್ಗ್ಯಾನಿಕ್ ಶಾಪ್ ಇರೋದು, ಅವ್ರದ್ದು ಇವತ್ತು ಪೂಜೆ ಅಂತೆ. ಅವರು ಪೂಜೆಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಹೊರಡೋಣ, ಟೈಮ್ ಆಯಿತು ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಅಲ್ಲ, ನಾನು ಫೇಸಿಗೆ ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ಹೇಳಿ. ನೋಡ್ಬೋದು, ಪಿಂಪಲ್ಸ್ ಇದೆ, ಜಾಸ್ತಿ ಪಿಂಪಲ್ಸ್ ಇರಲಿಲ್ಲ, ಇವಾಗ ಡೇಟ್ ಇದೆ ಅಂತ ಹೇಳಿ ಇಷ್ಟ ಆಗಿದೆ. ಕಾಣಿಸ್ತಿದೆಯಲ್ಲ ಇಲ್ಲಿ ಪಿಂಪಲ್ಸ್ ತುಂಬ ಆಗಿದೆ ಈಗ ಡೇಟ್ ಇರೋದ್ರಿಂದ. ಸೊ ಮತ್ತೆ 1 ವೀಕಿಗೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಇವಾಗ ರೆಡಿಯಾಗಿ ನಾನು ಶಾಪಿಗೆ ಹೊರಟ್ಬಿಟ್ರೆ ಇನ್ನು ನೈಟು 10ವರೆಗೂ ಬರಲ್ಲ. ಅಲ್ಲಿ ಒಂದು ಸಾರಿ ಕುಚ್ಚು ಹಾಕೋದಿದೆ. ಸೊ ಅದು ಕುಚ್ಚು ಹಾಕಿದ್ರೆ, ಕುಚ್ಚು ಹಾಕಿ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಿಬಿಟ್ರೆ ನಾಳೆ ಗಂಟ ನಾಳೆ ಫುಲ್ ಫ್ರೀಯಾಗಿರ್ಬೋದು. ಫ್ರೀಯಾಗೆಲ್ಲಿ ಕಸ್ಟಮರ್ಗಳು ಮತ್ತೆ ಆಲ್ರೆಡಿ ತೊಗೊಂಡಿದ್ದಾರೆ, ಕೊಡಲಿಲ್ಲ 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 ಅಂತ. ನಾಳೆ ಏನಾದರೂ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಫ್ರೀ ಆಗಿರ್ತೀನಿ. ನಾಡ್ದಿಂದ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಅಲ್ಲ ನಿಮಗೆ ನಾನು ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ಹೇಳಿ. ಪಾಂಡ್ಸ್ ಮಾಯ್ಶ್ಚರೈಸರ್ ಕಾಣಿಸ್ತಿದೆಯಾ? ಪಾಂಡ್ಸ್ ಮಾಯ್ಶ್ಚರೈಸರ್ ಇದನ್ನ ಅಪ್ಲೈ ಮಾಡಿದ್ದೀನಿ. ಅದಾದಮೇಲೆ ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮ್ ಕಾಣಿಸ್ತಿದೆಯಾ? ಇಷ್ಟೇ ನಾನು ಯೂಸ್ ಮಾಡೋದು, ಇನ್ನೇನು ಯೂಸ್ ಮಾಡಲ್ಲ ಫೇಸಿಗೆ. ಆಮೇಲೆ ನಾನು ಯಾರೇ ಆಯ್ಲಿ ಸ್ಕಿನ್ ಇದ್ರೂ ನಾನು ಇದನ್ನೇ ಸಜೆಸ್ಟ್ ಮಾಡೋದು. ಯಾಕಂದರೆ ಫೇಸ್ಗೆ ತುಂಬ ಡ್ರೈನೆಸ್ ಇರುತ್ತೆ, ತುಂಬ ಹೊತ್ತು ಡ್ರೈನೆಸ್ ಇರುತ್ತೆ ಫೇಸ್ಗೆ, ತುಂಬ ಚೆನ್ನಾಗೂ ಇದು. ಆಲ್ಮೋಸ್ಟ್ ನನಗಿದನ್ನ ಅಪ್ಲೈ ಮಾಡೋಕ್ಕೆ ಹಿಡಿದ ಮೇಲೆ ಪಿಂಪಲ್ಸ್ ಎಲ್ಲ ತುಂಬ ಕ್ಲಿಯರ್ ಆಗಿದೆ. ನನ್ನ ಫೇಸು ನಿಜವಾಗ್ಲೂ ಎಷ್ಟು ಡಾಕ್ಟ್ರಿಗೆ ತೋರಿಸಿದ್ದೀನೋ, ಎಷ್ಟು ಕ್ರೀಮ್ಗಳು ಯೂಸ್ ಮಾಡಿದ್ದೀನೋ. ಆಮೇಲೆ ಫೇಸು ಅಷ್ಟೇ ಸ್ವಲ್ಪ ಕಲ್ಲರು ಬಂತು ನನಗೆ ಇದು ಹಚ್ಚೋಕ್ಕೆ ಆದಮೇಲೆ.
ಎಲ್ಲೋ ಬಿಸಿಲಿಗೆ ಹೋಗಲ್ಲ, ಒಳಗಡೆನೇ ಇರ್ತೀವಿ. ಆದರೂ ನಮ್ಮದಿದು ನ್ಯಾಚುರಲ್ ಕಲರ್ ನೋಡಿ, ಡಿಫ್ರೆನ್ಸ್ ಚೇಂಜ್ ಆಯ್ತಲ್ಲ. ಚೆನ್ನಾಗಿದೆ, ಬಟ್ ಏನಂತ ಲಾಸ್ ಏನಿಲ್ಲ. ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ. ಹಾಗೆ ಯೂಸ್ ಮಾಡೋರು ಸನ್ಸ್ಕ್ರೀನು ಎಲ್ಲ ಯೂಸ್ ಮಾಡಿ, ಬೇಡ ಅಂತ ಹೇಳಲ್ಲ. ಬಟ್ ನನಗೆ ಅದು ಅಡ್ಜಸ್ಟ್ ಆಗಲ್ಲ ಯಾವೂ. ಸೊ ಅದಕ್ಕೆ ಯಾವುದು ಯೂಸ್ ಮಾಡಲ್ಲ. ಸೊ ಇಷ್ಟೇ ನಾನು ರೆಡಿ ಆಗೋದು. ಇದಕ್ಕೆ ಲೈಟಾಗಿ ಒಂದು ಲಿಬಮ್ ಯೂಸ್ ಮಾಡ್ತೀನಿ ಅಷ್ಟೇ. ಶಾಪ್ ಹತ್ರ ಹೊರಗಡೆ ಹೋದರೆ ಲಿಪ್ಟಿಕ್ ಯೂಸ್ ಮಾಡ್ತೀನಿ, ಅದು ಶಾಪ್ ಹತ್ರ ಹೋದರೆ ಲಿಬಮ್ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಇಷ್ಟೇ, ಇದೊಂದು ಲಿಬಮು ಇದು ಯೂಸ್ ಮಾಡ್ತೀನಿ. ಇನ್ನು ಲಾಂಗ್ ಲಿಪ್ಟಿಕ್ ಎಲ್ಲ ಅಲ್ಲಿದೆ, ಬಟ್ ಈಗ ಏನೂ ಯೂಸ್ ಮಾಡಲ್ಲ. ಸಾಕು ಇಷ್ಟೇ. ಮತ್ತು ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗೋದು ಅಂದರೆ ಒಂದು ಬಿಂದಿ ಇಡ್ತೀನಿ ಅಷ್ಟೇ. ಬಿಂದಿ ಮಾತ್ರ ಡ್ರೆಸ್ ಮ್ಯಾಚಿಂಗ್ ಇಟ್ಬಿಡ್ತೀನಿ ಯಾವಾಗ್ಲೂ. ತುಂಬ ದೊಡ್ಡದು ಇಡಲ್ಲ, ಲೈಟಾಗಿ ಇಡ್ತೀನಿ. ಬಟ್ ಇವತ್ತೇ ಇಷ್ಟು ದೊಡ್ಡದು ಇಟ್ಟಿರೋದು, ಕ್ಯಾಮ್ರಾ ಕಾಣಿಸಲ್ಲ ಅಂತ ಹೇಳಿ. ಅದು ಬಿಟ್ಟರೆ ನಾನು ಯೂಸ್ ಮಾಡೋದು ಇಷ್ಟು ಚಿಕ್ಕ ನೋಡಿ, ಇಷ್ಟು ಪುಟಾಣಿ ಯೂಸ್ ಮಾಡ್ತೀನಿ ಸ್ಟಿಕ್ಕರು ಹಣೆಗೆ. ಅದನ್ನೇ ಬೈತಾರೆ, ಏನಕ್ಕೆ ನೀನು ಅಷ್ಟು ಚಿಕ್ಕದಾಗಿ ಯೂಸ್ ಮಾಡ್ತೀಯಾ, ಹಣೆಗೆ ಕಾಣಲ್ಲ ಅಂತ. ನಾನು ಯೂಸ್ ಮಾಡೋದು ಇಷ್ಟೇ. ಇವಾಗ ಅಲ್ಲಿ ಪೂಜೆ ಇದೆ ಅಂತೆ, ಅಲ್ಲಿ ಹೋಗಿ ಪೂಜೆ ಮುಗಿಸಿ ಒಂದು ಸ್ಯಾರಿ ಕುಚ್ಚಾಕಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ನೆಮ್ಮದಿಯಾಗಿರ್ತೀನಿ. ಮತ್ತು ಫ್ರೆಂಡ್ಸ್, ಇಷ್ಟೇ ಫೈನಲ್ ಲುಕ್. ಇಯರಿಂಗ್ಸ್ ಏನಾದ್ರು ಚೇಂಜ್ ಮಾಡೋಣ, ನೋಡೋಣ, ಟ್ರೈ ಮಾಡೋಣ, ಬೇರೆ ಥರ ಹಾಕೋಣ. ಚಿಕ್ಕ ಅಂದರೆ ಫಸ್ಟು ದೊಡ್ಡಕ್ಕೆಲ್ಲ ಯೂಸ್ ಮಾಡ್ತಿದ್ದೆ, ಇವಾಗೆಲ್ಲ ಪುಟ್ ಪುಟಾಣಿ ಯೂಸ್. ಅಮ್ಮ ಊರಿಗೆ ಹೋದರೆ ಗೋಲ್ಡೇ ಯೂಸ್ ಮಾಡಬೇಕು, ಆ ಥರದವೆಲ್ಲ ಯೂಸ್ ಮಾಡೋಕ್ಕೆ ಕೊಡಲ್ಲ ಅಮ್ಮ. ಸೊ ಇದು ಬ್ಯಾಂಗ್ಳೂರ್ ಆಗಿರೋದ್ರಿಂದ ಸ್ಟೈಲಿಶ್ ಆಗಿರಬೇಕು ಅಂತ ಹೇಳಿ ಆರ್ಟಿಫಿಷಿಯಲ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕಾಣಿಸುತ್ತಾ, ಇದು ಚೆನ್ನಾಗಿ ಕಾಣಿಸುತ್ತಾ? ಸಿಂಪಲಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನಿಸ್ತಿದೆ.
ಇನ್ನೂ ಇದೆ ಎಲ್ಲ, ಇದೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಯಾವುದ್ರಲ್ಲಿ ಶಾಪ್ಸಲ್ಲಿ ಏನೋ ಪರ್ಚೇಸ್ ಮಾಡಿದ್ದಿದೆಲ್ಲ. ಇದೊಂದು ಪೇರು ಮತ್ತು ಇದು ಎಲ್ಲ ನಮ್ಮ ಹುಡುಗರು ಕಳೆದಿದ್ದಾರೆ ಪುಟಾಣಿದು. ಮತ್ತು ಈ ಥರ, ಮತ್ತು ಇದೇ ಥರದ್ರಲ್ಲಿ ಸ್ವಲ್ಪ ದೊಡ್ಡದು ಅಷ್ಟು ಕಾಣಿಸುತ್ತೆ. ಬಟ್ ನನಗಿದು ಇವಾಗ ಬೇಡ ದೊಡ್ಡದು, ಫೆಸ್ಟಿವಲ್ ಇರೋದ್ರಿಂದ ಯೂಸ್ ಮಾಡಿದ್ರೆ ಏನನ್ಸಲ್ಲ. ಬಟ್ ಶಾಪಿಗೆ ಹೋದರೆ ಅಲ್ಲಿ ಕಸ್ಟಮರ್ ಎಲ್ಲ ಬರ್ತಿರ್ತಾರಲ್ಲ, ಸ್ಟೈಲಾಗಿ ಏನು ಹೋಗೋದು, ಚಿಕ್ಕದೇ ಯೂಸ್ ಮಾಡ್ತೀನಿ. ಆಂಟಿ ಆಗಲೇ ಬಂದರು, ಏನು ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದೀಯಾ, ಹೊರಗಡೆ ಬರಲೇ ಇಲ್ಲ ಅಂತ. ಏನೂ ಮಾಡ್ತಿಲ್ಲ ಆಂಟಿ, ಇಷ್ಟೊತ್ತು ಎಲ್ಲ ಆಯಿತು, ಸ್ಟಿಚಿಂಗ್ ಮಾಡಿದೆ ಅಂತ ಹೇಳಿ ಆಯಿತು ಕಳಿಸ್ದೆ. ಬಟ್ ಏನೂ ಮಾಡಿಲ್ಲ, ಸ್ಟಿಚಿಂಗ್ ಒಂದು ಮಾಡಿದ್ದೀನಿ ಅಷ್ಟೇ ನಾನು. ಆಮೇಲೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ತಡಿ ತೋರಿಸ್ತೀನಿ. ತುಂಬ ಸಣ್ಣ ಇದ್ದಾರೆ, ಅವ್ರ ಸೈಜ್ ಬಂದು 32 ಸೈಜು. ಪೈಪಿಂಗ್ ಒಂದು ಕೊಡಬೇಕು, ಹೋಗಿ ಕೊಡೋಣ ಅಂತ ಸುಮ್ಮನೆ ಅದೇ. ಇದು ನೋಡಿ ಟೆಂಪಲ್ ಡಿಸೈನ್ ತುಂಬ ಚೆನ್ನಾಗಿ ಬಂತು. ಇದಕ್ಕೆ ಹೋಗಿ ಪೈಪಿಂಗ್ ಕೊಡಬೇಕು. ಎಮ್ಮಿಂಗ್ ಕೊಡಲಾ ಪೈಪಿಂಗ್ ಕೊಡಲಾ ಅಂತ ನೋಡ್ತಾಯಿದ್ದೀನಿ. ಅದು ಸ್ಯಾರಿದು ಸ್ವಲ್ಪ ಬಟ್ಟೆ ಇದೆ, ಕಲರ್ ಚೇಂಜಸ್ಸು, ಸೊ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಅದನ್ನೇ ಕೊಟ್ಬಿಡ್ತೀನಿ. ಪೈಪಿಂಗು ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಬಟ್ ಪೈಪಿಂಗ್ ಕೊಡಲಿಲ್ಲ, ಎಮ್ಮಿಂಗ್ ಕೊಟ್ಟು ಇದೇ ಕಲರಲ್ಲಿ ಕೊಟ್ಟರೆ ಪೈಪಿಂಗು ಅವರಿಗೆ ಬೇಕಾದ್ರೆ ಬೇರೆ ಸ್ಯಾರಿಗೂ ವೇರ್ ಮಾಡ್ಬೋದು. ಬಾರ್ಡ್ರು ಚೇಂಜಸ್ ಏನು ಡಿಸೈನ್ಸ್ ಏನಿಲ್ಲ, ಸಾದಾ ಇರೋದ್ರಿಂದ ಬೇರೆ ಸ್ಯಾರಿಗೂ ವೇರ್ ಮಾಡ್ಬೋದು. ನೋಡೋಣ, ಅವರಿಗೆ ಒಂದು ಮನೆ ಹತ್ರನೇ ಇರೋದವರು, ಅಲ್ಲಿ ಶಾಪ್ ಹತ್ರನೇ, ಅದಕ್ಕೆ ಒಂದೇ ಒಂದು ಸ್ಟಿಚಸ್ ಹಾಕಿದ್ದೀನಿ. ಅವರು ಬಂದು ವೇರ್ ಮಾಡಲಿ ಅಂತ ಹೇಳಿ. ವೇರ್ ಮಾಡಿ ಹಾಕಿದ್ಮೇಲೆ ಪರ್ಫೆಕ್ಟ್ ಇದೆ ಅಂದರೆ ಅವರು ಮೆಷರ್ಮೆಂಟ್ ಏನು ಕೊಟ್ಟಿಲ್ಲ, ನಾರ್ಮಲ್ ಬ್ಲೌಸ್ ಮೆಷರ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ಆ ಸೈಜಿಗೆ ಫಾರ್ಮುಲಾ ಪ್ರಕಾರ ನಾನು ಸ್ಟಿಚ್ ಮಾಡಿದ್ದೀನಿ ಬ್ಲೌಸು. ಅಂದರೆ ಒಂದು ಫಾರ್ಮುಲಾ ರೀತಿ ಯೂಸ್ ಮಾಡಿ ಸ್ಟಿಚ್ ಮಾಡಿರೋದು ಅಷ್ಟೇ ಇದು. ಅವರು ಬಂದು ವೇರ್ ಮಾಡಿದ್ಮೇಲೆ ಓಕೆ ಫಿಟ್ಟಿಂಗ್ ಇದೆ ಅಂತ ಅಂದರೆ ನಾನು ಅವರಿಗೆ ಚೆಸ್ಟ್ ಮೆಜರ್ಮೆಂಟು ಮತ್ತು ಆರ್ಮಲ್ ರೌಂಡಿಂಗ್ ತೊಗೊಂಡಿದ್ದೀನಿ ಅಷ್ಟೇ ಆ ಬ್ಲೌಸಲ್ಲಿ. ಅದರ ಮೆಥಡಲ್ಲಿ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇಲ್ಲಿ ಡಾಟ್ಸ್ನ ಇಟ್ಟಿಲ್ಲ, ಇಟ್ಟೆ ಬಟ್ ಅಷ್ಟು ನೀಟಾಗಿ ಫಿನಿಶ್ ಬರಲಿಲ್ಲ ಡಾಟ್ ಇಟ್ಟಿದ್ದಕ್ಕೆ. ಸೊ ಅದಕ್ಕೆ ಡಾಟ್ಸ್ ರಿಮೂವ್ ಮಾಡಿದ್ದೀನಿ. ಡಾಟ್ಸ್ ಏನು ಅವಶ್ಯಕತೆ ಇಲ್ಲ, ಯಾಕಂದರೆ ಬ್ರಾಡ್ ತುಂಬ ಇರೋದ್ರಿಂದ ಡಾಟ್ಸ್ ಅವಶ್ಯಕತೆ ಇಲ್ಲ. ನೋಡೋಣ, ಅವ್ರಿಗೆ ವೇರ್ ಮಾಡಿ ನೋಡಿಸ್ತೀನಿ. ಇಲ್ಲ ಡಾಟ್ಸ್ ಅವಶ್ಯಕತೆ ಇದೆ ಅಂದರೆ ಒಂದು ಡಾಟ್ ಹಾಕ್ಕೊಡ್ತೀನಿ ಅಲ್ಲೇ ಅಲ್ಲ. ಮತ್ತು ಇದಕ್ಕೆ ಇಲ್ಲಿಗೆ ಬಟರ್ಫ್ಲೈ ಬರುತ್ತೆ.
ಇಲ್ಲಿಗೆ ಬಟರ್ಫ್ಲೈ ಡಿಸೈನು ಮತ್ತು ಇಲ್ಲಿಗೆ ಈ ರೀತಿ ಥ್ರೆಡ್ ಬರುತ್ತಲ್ಲ, ಸೊ ಆ ರೀತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರ ಸಿಸ್ಟರು ಸೇಮ್ ಡಿಸೈನೇ ಹೇಳಿದ್ದಾರೆ, ಬಟ್ ಇದು ಕ್ಲೋಸ್ ಇಲ್ಲ, ಓಪನ್ ಇಡಿ, ಲೇಸ್ ಹಾಕಿ ಅಂತ, ಥ್ರೆಡ್ ಕೊಡಿ ಅಂತ ಹೇಳಿದ್ದಾರೆ. ಅವ್ರಿಗೆ ಆ ರೀತಿ ಸ್ಟಿಚ್ ಮಾಡಿಕೊಡ್ತೀನಿ. ಆ ರೀತಿ ಇದ್ದಾಗ ಇದನ್ನು ಪಲ್ಟಾಯಿಸ್ಬಿಡ್ತೀನಿ, ಏನು ಅವಶ್ಯಕತೆ ಇಲ್ಲ. ತುಂಬ ದಪ್ಪ ಇರೋರ್ಗೂ ಸ್ಟಿಚ್ ಮಾಡೋದು ಕಷ್ಟ, ತುಂಬ ತೆಳು ಇರೋರ್ಗೂ ಸ್ಟಿಚ್ ಮಾಡೋದು ತುಂಬಾ ಕಷ್ಟ. ಸೊ ಫೈನಲಿ ಸಿಂಪಲಾಗೇ ಹೇಳಿದರು, ಇದು ಸಿಂಪಲಾಗೆ ಮಾಡಿದ್ದೀನಿ. ಫ್ರೆಂಡ್ಸ್, ತುಂಬ ಈಗಂತೂ ಫೆಸ್ಟಿವಲ್ಗೆ ಬಟ್ಟೆಗಳು ತುಂಬ ಬಂದಿದ್ವು. ಸೊ ಅದನ್ನು ಸ್ಟಿಚ್ ಮಾಡಿಕೊಂಡು ನೋಡಿ, ಐಬ್ರೋಸು ಮಾಡಿಲ್ಲ, ಏನೂ ಇಲ್ಲ. ಈ ಸತಿ ತುಂಬ ಬೋರಿಂಗಲ್ಲಿದ್ದೀನಿ. ಈ ಸತಿ ಫೆಸ್ಟಿವಲ್ ಅಂತಲೇ ಅನ್ನಿಸ್ತಾ ಇಲ್ಲ. ಆಲೇ 3 to 4 days ಆಯಿತು ಇಲ್ಲಿ ಹಬ್ಬದ ತಯಾರಿ ನಡೀತಾ ಇದೆ. ಎಲ್ಲ ಬಿಲ್ಡಿಂಗ್ ಮೇಲೂ ಲೈಟಿಂಗ್ಸ್ಗಳು. ಸೊ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ ಇಲ್ಲಿ ಫೆಸ್ಟಿವಲ್ದು. ಬಟ್ ನಮಗೆ ಈ ಸತಿ ಏನೋ ಇಂಟ್ರೆಸ್ಟ್ ಅನ್ನಿಸ್ತಾ ಇಲ್ಲ. ನೋಡಿ, ಈ ಸತಿ ಹೇರು ಕಟ್ ಮಾಡಿಲ್ಲ, ಎಲ್ಲ ಹಾಗೇ ಇದೆ. ಮತ್ತು ಏನೋ ಗೊತ್ತಿಲ್ಲ, ಇಲ್ಲಿ ನೀರಿಗೋ ಏನೋ ತುಂಬ ಲಾಸ್ ಆಯಿತು ಹೇರು. ಬಟ್ ಏನು ಯೂಸ್ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ನನಗೆ. ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲೂ ನೋಡಿದ್ರೆ ತುಂಬ ಕೆಮ್ಮಿತ್ತು. ಈ ಸಲಿನೂ ತುಂಬ ಕೆಮ್ಮಾಗಿದೆ. ಏನಕ್ಕೆ ಇಷ್ಟು? ಅವತ್ತು ಬ್ಯಾಕ್ ನಾನು ಪಾನಿಪುರಿ ತಿಂದಿದ್ದೆ, ನನಗೆ ಎಫೆಕ್ಟು. ಯಾಕಾದರೂ ಪಾನಿಪುರಿ ತಿಂದೆ ಅನ್ನಿಸ್ತೈತೆ. ಮತ್ತು ಇವಾಗ ಬ್ಯಾಂಗಲ್ಸ್ ವೇರ್ ಮಾಡಿ ನಾನು ಶಾಪಿಗೆ ಹೊರಡ್ತೀನಿ. ಫ್ರೆಂಡ್ಸ್, ಯಾರಿಗಾರು ಗೊತ್ತಿದ್ದರೆ ಹೇರ್, ನನಗೆ ಇದು ಸ್ನಾನ ಮಾಡಿರೋದ್ರಿಂದ ಇಷ್ಟಪ್ಪ ಕಾಣಿಸ್ತಾ ಇದೆ, ಅದು ನೀರು ಬಿದ್ದಿದೆಯಲ್ಲ, ಸೊ ಅದಕ್ಕೆ ಇಷ್ಟು ಕಾಣಿಸ್ತಾ ಇದೆ. ಬಟ್ ಇಷ್ಟಿಲ್ಲ, ನನ್ನ ಹೇರು ತುಂಬ ಸಣ್ಣ ಇದೆ. ಏನು ಮಾಡೋದು? ನನಗೆ ಒಂದು ಒಳ್ಳೆಯದು ಅಂತ ಹೇಳಿದ್ರೆ ಸ್ನಾನ ಮಾಡಿ ಈ ರೀತಿ ನೀರೇನಾರ ಬಿಟ್ಟರೆ ಈ ರೀತಿ ಫುಲ್ಲು ಇಷ್ಟು ದಪ್ಪ ಹೋಗುತ್ತೆ. ಅದೇ ನನಗೆ ಗುಡ್ ಲಕ್ ನೋಡಿ. ಬಟ್ ಆಯಿಲ್ ಏನಾದರೂ ಹಾಕಿದ್ರೆ ತುಂಬ ತೆಳು ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಅಲ್ಲಿ ಪೂಜೆ ಇದೆಯಂತೆ, ಪಾಪ ಅವ್ರು ಆವಾಗಲೇ ಕರೆದ್ರು. ಸೊ ಹೋಗ್ತೀನಿ, ಪೂಜೆ ಮುಗಿಸಿ ನನ್ನ ಶಾಪಲ್ಲಿ ನನ್ನ ಕೆಲಸ ನಾನು ಮಾಡ್ತೀನಿ. ಬನ್ನಿ, ಶಾಪಲ್ಲಿ ಕಂಟಿನ್ಯೂ ಮಾಡೋಣ.
ಹಾಂ, ಓಕೆ ಫ್ರೆಂಡ್ಸ್, ಶಾಪಿಗೆ ಬಂದೆ ನಾನು. ಇವಾಗಿನ್ನೂ ಬಂದೆ. ಬಂದವಳೆ ಇದಕ್ಕೆ ಪೈಪಿಂಗ್ ಮಾಡಿ ಮುಗಿಸ್ಬಿಡೋಣ. ಸುಮ್ಮನೆ ಕಸ್ಟಮರ್ ಬಂದರೆ ನಿಂತ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲಲ್ಲ, ಸೊ ಅದಕ್ಕೆ ಪೈಪಿಂಗ್ ಮಾಡಿಬಿಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಆ ಬ್ಲೌಸಿಗೆ ಕಾಂಬಿನೇಷನ್ ಈ ಕಲರ್ ಇದೆ ಸ್ಯಾರಿ. ಸೊ ಇದಕ್ಕೆ ಪೈಪಿಂಗ್ ಕೊಟ್ಬಿಡ್ತೀನಿ ಮುಂದೆಗೆ. ಸುಮ್ಮನೆ ಏನಕ್ಕೆ ಹೆಮ್ಮಿಂಗೆಲ್ಲ ಮಾಡ್ಕೊಂಡು ಕುತ್ಕೋಬೇಕು ಟೈಮ್ ಇಲ್ದಿರೋ ಟೈಮಲ್ಲಿ.
ಹೆಮ್ಮಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಪೈಪಿಂಗೇ ಕೊಟ್ಬಿಡ್ತೀನಿ, ಸುಮ್ಮನೆ ರಿಸ್ಕ್ ಏನಕ್ಕೆ. ಅಯ್ಯೋ, ಕೆಲವೊಂದು ಟೈಮ್ ಇವರಲ್ಲಿ ತೆಳುವಾಗಿರೋ ಬಟ್ಟೆ ಕೊಡೋಕ್ಕೆ ತುಂಬ ಬೇಜಾರು ಅನಿಸ್ಬಿಡುತ್ತೆ. ಇದು ಮಿಷನ್ ನಿನ್ನೆಯಿಂದ ಏನು ಪ್ರಾಬ್ಲಮ್ ಆಗ್ತಿದೆ ಗೊತ್ತಿಲ್ಲ. ನಿನ್ನೆ ಜಿಗ್ಜಾಗ್ ಮಾಡೋಕ್ಕೂ ಇದೇ ಪ್ರಾಬ್ಲಮ್ ಆಯಿತು. ಸೊ ನಾನೆಲ್ಲೋ ವೈಟ್ ಥ್ರೆಡ್ ಹಾಕಿದ್ದೀನಲ್ಲ, ಸೊ ಅದಕ್ಕೆ ಅಂದ್ಕೊಂಡೆ, ಬಟ್ ಇಲ್ಲ, ಸ್ಟಿಚಿಂಗ್ ಕರೆಕ್ಟಾಗಿ ಬರ್ತಾ ಇದೆ. ತೆಳು ಬಟ್ಟೆನ ತಗೊತಾ ಇಲ್ಲ ಅದು. ಫುಡ್ ಚೇಂಜ್ ಮಾಡ್ತೀನಿ. ಜಿಗ್ಜಾಗ್ ಹಾಕಿದ್ದೆ ನಿನ್ನೆ. ಇದು ಒಂದರಲ್ಲೇ ಜಿಗ್ಜಾಗು ಮಾಡ್ಬೋದು, ಮತ್ತು ತುಂಬ ಅಂದರೆ ಶರ್ಟ್ಗಳದ್ದು ಪಟಾಕಿ ಜೀವ ಡಕ್ ಅನ್ಸೈತೆ. ಯಾಕೆ, ಏನು ರೀಸನ್ನು? ತೆಳು ಬಟ್ಟೆಗಳು ಮಾತ್ರ ತಗೊತಾ ಇಲ್ಲ. ಅಯ್ಯೋ, ಇದೊಳ್ಳೆ ತಲೆನೋವಾಯ್ತು ಈಗ. ಓಕೆ, ಒಂದು ಲೆಕ್ಕಕ್ಕೆ ಬಂತು ಈಗ. ಇದೊಂದು ಪೈಪಿಂಗ್ ಮಾಡ್ಕೊಂಬಿಟ್ರೆ ಇನ್ನೇನು ಕುಚ್ಚು ಹಾಕೋದು, ಮಾರ್ನಿಂಗ್ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಷ್ಟೇ ಅಲ್ಲ. ಓಕೆ, ಬರ್ತಾ ಇದೆ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗೇ ಕೊಟ್ಬಿಡ್ತೀನಿ.
ಫ್ರೆಂಡ್ಸ್, ಇದಕ್ಕೆ ಹೊರಗಡೆ ಏನು ರೈಟ್ ಇದೆ ಅಂತ ಗೊತ್ತಿಲ್ಲ. ನಾನು ತಿಪ್ಟೂರಲ್ಲೇನೋ ತೊಗೊಂಡಿದ್ದೆ, ಎರಡು ತೊಗೊಂಡಿದ್ದೆ ಅಲ್ಲಿದ್ದಾಗ. ಬಟ್ ಅದು ಏನಕ್ಕೂ ಯೂಸ್ ಮಾಡಲಿಲ್ಲ, ಸುಮ್ಮನೆ ಅಲ್ಲಿ ಬಿಸಾಡಿ ಇಲ್ಲಿ ಬಿಸಾಡಿ ವೇಸ್ಟ್ ಆಯ್ತು ಅದಷ್ಟೇ. ಸೊ ಇವಾಗ ಎಷ್ಟು ವೇಸ್ಟ್ ಆಗಿತ್ತು ಅಂದರೆ ಇವಾಗ ಹೊಟ್ಟುರಿತೈತೆ, ಅಷ್ಟೊಂದು ವೇಸ್ಟ್ ಮಾಡಿದ್ನ ನಾನಲ್ಲಿ ಅಂತ ಇವಾಗ ಗೊತ್ತಾಗ್ತೈತೆ ಏನಕ್ಕಲ್ಲ ಅಷ್ಟೊಂದು ವೇಸ್ಟ್ ಮಾಡಿಬಿಟ್ಟೆ ಅಂತ. ಸೊ ಈಗ ಇದು ಒಂದು ಉಂಡೆ ನನಗೆ 150 ರುಪೀಸು, ಮತ್ತು ಜಿಗ್ಜಾಗ್ದು ಥ್ರೆಡ್, ವೈರ್ ಥ್ರೆಡ್ ಬರುತ್ತಲ್ವ, ಸೊ ಆ ಥ್ರೆಡ್ ಬಂದು 120 ರುಪೀಸ್ ಬೀಳ್ತು. ಟೋಟಲ್ 270 ರುಪೀಸ್ ಏನೋ ಪೇ ಮಾಡಿ ಬಂದೆ. ಅಂದರೆ ನನಗದ್ರ ಕಾಸ್ಟು ನನಗೆ ಗೊತ್ತಿಲ್ಲ, ಸಡನ್ನಾಗಿ ಅಷ್ಟು ಕೇಳಿದೆ. ಬಟ್ ಅದು ಹೋಲ್ಸೇಲ್ ಶಾಪಲ್ಲಿ ಕೇಳಿದರೆ ಕಮ್ಮಿ ಬೀಳ್ತಿತ್ತೇನೋ. ಅಂದರೆ ಇಲ್ಲಿ ಟೈಲರ್ ಶಾಪಲ್ಲೇ ತಗೊಂಡಿದ್ದು, ನಮಗೆ ಗೊತ್ತಿರೋರ ಹತ್ರನೇ. ಸೊ ಅಷ್ಟು ಬೀಳ್ತು, ನೋಡೋಣ. ವೇಸ್ಟ್ ಮಾಡ್ದಂಗೆ ಇಟ್ಕೊಂಡಿದ್ದೀನಿ ಈಗ ಅದಕ್ಕೇನೆ. ಇದು ರೆಡಿ ಮಾಡ್ಕೊಂಡಾಯಿತು. ಈ ಬ್ಲೌಸಿಗೆ ಇದು ಲಾಸ್ಟಲ್ಲಿ ಕಟ್ ಮಾಡ್ಕೊಂಡಿಲ್ಲ, ಅದು ಎಷ್ಟು ಮೆಜರ್ಮೆಂಟ್ ಹಿಡಿಯುತ್ತೆ ನೋಡ್ಕೊಂಡು ಕಟ್ ಮಾಡ್ಕೊತೀನಿ. ಸುಮ್ಮನೆ ಏನಕ್ಕೆ ಥ್ರೆಡ್ ವೇಸ್ಟ್ ಮಾಡೋದಲ್ವಾ, ಸೊ ಅದಕ್ಕೆ. ಅಂದರೆ ತುಂಬ ಏನು ಜಾಸ್ತಿ ಅವಶ್ಯಕತೆಯೂ ಇಲ್ಲ. ಫ್ರಂಟು ಇಷ್ಟು ಫ್ರಂಟ್ ಮಾತ್ರ ಅಲ್ಲ, ಫ್ರಂಟು ಮತ್ತು ಬ್ಯಾಕ್ ಎರಡೂ. ನೋಡಿ ಇಲ್ಲಿ ಆಲ್ಮೋಸ್ಟ್ ಒಂದು ಕಾಲಿಂಚು ಬೇಡ, ಸ್ವಲ್ಪ ನೋಡಿಕೊಂಡು, ಅಂದರೆ ಒಂದು ಏರ್ಲೈನ್ ಏರಿರುತ್ತೆ, ಸೊ ಅಷ್ಟನ್ನು ಬಿಟ್ಟು ಸ್ಟಿಚ್ ಮಾಡ್ಕೊತಾ ಬನ್ನಿ. ಫ್ರೆಂಡ್ಸ್, ಏನು ಗೊತ್ತಾ, ಈ ಮಿಷನಲ್ಲಿ ಕಾಣಿಸ್ತಿದ್ಯಾ? ಓಕೆ, ನನಗೆ ಇಲ್ಲಿ ಈಗ ಈ ಸೈಡು ಜಿಗ್ಜಾಗ್ ಮಾಡಿಕೊಂಡೆ, ಸಾರಿ ಈ ಸೈಡು ಪೈಪಿಂಗ್ ಅಟ್ಯಾಚ್ ಮಾಡಿಕೊಂಡೆ ಅಲ್ವಾ ಪೈಪಿಂಗ್ ದಾರನ. ಸೊ ಅದಕ್ಕೆ 1 ಪಾಯಿಂಟಲ್ಲಿ ಇಟ್ಟರೆ ಕರೆಕ್ಟಾಗಿ ಅದ್ರ ಪಕ್ಕನೇ ಬರುತ್ತೆ. ಸೊ ಈಗ ಬ್ಲೌಸಿಗೆ ಅಟ್ಯಾಚ್ ಮಾಡ್ಕೋಬೇಕಾದ್ರೆ 4 ಪಾಯಿಂಟಿಗೆ ಇಟ್ಟರೆ ಕರೆಕ್ಟಾಗಿ ಆ ಸೈಡ್ ಅಟ್ಯಾಚಿಂಗ್ ಬರುತ್ತೆ. ಸೊ ಬನ್ನಿ ಈಗ ಅಟ್ಯಾಚ್ ಮಾಡ್ಕೊಂಬರೋಣ.
ಫ್ರೆಂಡ್ಸ್, ಅರ್ಶಿನ ಕುಂಕುಮಕ್ಕೆ ಹೋಗಿ ಬಂದೆ. ಪೂಜೆ ಆಲ್ರೆಡಿ ಮಾಡಿದರು. ಆ ಸಿಸ್ಟರ್ ಇವಾಗ ಬಂದರು ಅಂತ ಹೇಗೆ ಕರೆದು ಅರ್ಶಿನ ಕುಂಕುಮ ಕೊಟ್ಟರು, ಎಲೆ ಅಡಿಕೆ ಮತ್ತು sweet. Best thank you for come again. Special sweets, full sweets ಕೊಟ್ಟಿದ್ದಾರೆ. ಓಪನ್ ಮಾಡ್ತೀನಿ. ಓಕೆ, ಸ್ಟಿಚ್ ಮಾಡ್ತಿದ್ದೆ, ಅರ್ಧ ಮುಗಿಸಿ ಹೋದೆ. ಓಕೆ, ಬನ್ನಿ ಕಂಟಿನ್ಯೂ ಮಾಡೋಣ. ಓಕೆ ಫ್ರೆಂಡ್ಸ್, ಆಯಿತು. ಇದು ಪೈಪಿಂಗ್ ಎಲ್ಲ ಕೊಟ್ಟು ಫಿನಿಶ್ ಎಲ್ಲ ಕೊಟ್ಟಾಯಿತು. ನೋಡಿ ಯಾವ ಥರ ಬಂತು. ಓ ಸಾರಿ, ನೋಡಲೇ ಇಲ್ಲ. ಈ ರೀತಿ ಫಿನಿಶಿಂಗ್ ಫೈನಲಿ ಬಂತು. ನೋಡೋಣ, ಅವರು ಹಾಕಿ ನೋಡಿ ಏನು ಹೇಳ್ತಾರೆ ಗೊತ್ತಾಗುತ್ತೆ. ನಂಗೆ ಟೈಮ್ ಇದ್ದಿದ್ರೆ ಸೊ ಈ ಬ್ಯಾಕ್ ನೆಕ್ ಏನಿದೆ ಇಲ್ಲಿಗೂ ಪೈಪಿಂಗ್ ಕೊಡಬೇಕು ಅಂತ ಅಂದ್ಕೊಂಡಿದ್ದು ನಾನು ಬ್ಯಾಕ್ ನೆಕ್ಕಿಗೆ. ಬಟ್ ನನ್ನ ಟೈಮ್ ಸಾಕಾಗಲಿಲ್ಲ. ಇದಕ್ಕೆ ಒಂದು ಬಟರ್ಫ್ಲೈ ಆ್ಯಡ್ ಮಾಡಿದ್ರೆ ಇದ್ರ ಕೆಲಸ ಮುಗೀತು.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನಾನು ಹಾಕುವ ವಿಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬರಬೇಕು ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ಈಗ ನನ್ನ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇರ್ತೀರ ಅವ್ರು ಹೋಗಿ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಅನ್ನೋ ಬೆಲ್ ಐಕನ್ ಕೊಟ್ಟು ಸಪೋರ್ಟ್ ಮಾಡಿ. ಏಕೆಂದರೆ ನಾನು ಹಾಕುವ ವೀಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. Okay friends, take care, bye bye. ನಾನು ಸಿಗ್ತೀನಿ ನಿಮಗೆ ಮುಂದಿನ ಒಳ್ಳೆ ವಿಡಿಯೋದಲ್ಲಿ. Okay, bye.